ಎಲ್ಲಿ ಬಹಳ ಮಾತಾಡೋದು ಬೇಡ, ನೇರವಾಗಿ ತಾಯಿ ಬಳಗದವರಿಗೆ.
ಹಾ ಹಾ, ಏನ್ ಕೇಳಕತ್ತೀರಿಪ್ಪ?
ಬಹಳ ಅವರಿಗೆ ಕೇಳೋದಿಲ್ಲ, ಅವ್ರಿಗೆ ಹೇಳೋದಲ್ಲ.
ಹಾ ಹಾ, ಏನ್ ಹೇಳೋದ್ರಿಪ್ಪ?
ತಾಯಿ ಬಳಗದವರು ಅತ್ತಿಗಳು ಬಂದಾರ ಇಲ್ಲಿ ಹಾಡಿಕೆ ಕೇಳಕ್ಕ, ಸ್ವಸ್ಥರು ಬಂದಾರ, ಇಬ್ರು ಬಂದಾರ.
ಹೌದ್ರಿಪ್ಪ, ಇಬ್ರು ಬಂದಾರ್ರಿಪ್ಪ. ಹಾ ಹಾ,
ಇವತ್ತು ಅತ್ತಿ ಮನೆ ಸೊಸಿ ನಡಿಲಿಕ್ಕೆ ಬಂದಿರತಕ್ಕಂತ ಒಬ್ಬ ಹೆಣ್ಮಗಳ ಸುಂದರವಾದ ಮಾತು ಹೇಳಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ತನ್ನ ಪತಿವ್ರತ ಧರ್ಮದ ಶಕ್ತಿಯನ್ನು ಉಳಿಸಿಕೊಂಡು ಯಾವ ರೀತಿಯಾಗಿ ಗಂಡನ ಮನೆಯೊಳಗೆ ಗರತಿಯಾಗಿ ಜೀವನ ಮಾಡಿದಾಳೆ ಅನ್ನುವಂತ ಅತ್ತಿ ಮನೆ ಸೊಸಿ ಬಗ್ಗೆ ಮಾತು ಹೇಳಿದಾಗ, ನೀವು ಹೆಣ್ಮಕ್ಳ ಬದಲ ಮಾಡಬೇಡ್ರಿ, ನಿಮ್ಮ ಬಗ್ಗೆನೇ ಹೇಳಿದ ಮಾತು.
ಹಾ ಹಾ, ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಾಗರಾವಂತ ಗ್ರಾಮದಾಗ ಅತ್ತಿ ಮನೆ ಸೊಸಿ ನಡಿಲಿಕ್ಕೆ ಬಂದಳು.
ಹೌದ್ ಹೌದ್ರಿಪ್ಪ.
ಆಕೆ ರೂಪ ಲಾವಣ್ಯವನ್ನು ನೋಡಿ ಬಹಳ ಚಂದ ಇದ್ದಳು ನೋಡಾಕ.
ಬಹಳ ಚಂದ ಇರ್ಲಿರಿಪ್ಪ.
ಆಕೆ ರೂಪ ಲಾವಣ್ಯವನ್ನು ನೋಡಿ ಊರ ಗೌಡನ ಮಗ ಅತ್ತಿ ಮನೆ ಸೊಸಿ ಮ್ಯಾಲ ಕಣ್ಣು ಹಾಕಿದ, ಮನಸ್ಸು ಮಾಡಿದ.
ಮನಸ್ಸು ಮಾಡಿದ್ರಿಪ್ಪ. ಹೌದ್ ಹೌದು.
ಅವಾಗ ಅತ್ತಿ ಮನೆಗೆ ದಿನಾಲೂ ಹೇಗೆ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹಾ ಹಾ,
ಆ ಅತ್ತಿ ಮನೆ ಸೊಸಿಗೆ ಊರ ಗೌಡನ ಮಗ ಮಾತು ಹೇಳ್ತಾನ, ನಿನ್ನ ಮ್ಯಾಲ ಬಹಳ ನನ್ನ ಮನಸ್ಸಾಗ್ಯದ, ಪ್ರೇಮ ಆಗ್ಯದ, ಏನು ಬೇಡ್ತಿ ಬೇಡ, ಬೇಡದ್ದ ಕೊಡ್ತೀನಿ, ಆದ್ರೆ ನಂದೊಂದು ಕರಾರ ಅಂದ ಗೌಡನ ಮಗ.
ಏನಂತ ಹೇಳಿದ್ರಿಪ್ಪ ಮಾತ? ಬಹಳ ಪ್ರೇಮ ಆಗ್ಯದ. ಹಾ ಹಾ, ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಏನ್ ಕರಾರು ಮಾಡಿದ?
ನಂದೊಂದು ಕರಾರ್ರಿಪ್ಪ.
ಏನ್ ಮಾಡಿದ? ನಿನ್ನ ಗಂಡಗೆ ಕೊಡೋ ಸುಖ ಇವತ್ತು ಒಂದು ದಿನ ನನ್ನ ರಾತ್ರಿ ಮಂಚಕ್ಕೆ ಬಂದ ಕೊಟ್ಟಿದ್ದೆ ಕರೆ ಐತಪ್ಪ ಅಂದ್ರ ಬೇಕಾದ ಕೊಡ್ತೀನಿ ಅಂತ ಅತ್ತಿ ಮನೆ ಸೊಸಿ ಊರು ಗೌಡನ ಮಗ ಮಾತು ಹೇಳಿದ.
ಹಾ ಹಾ, ಹೌದ್ರಿಪ್ಪ, ಹೇಳಿದ್ರಿಪ್ಪ.
ಅವಾಗ ಆಕೆ ಹೆಣ್ಮಗಳ ಮನದಾಗ ವಿಚಾರ ಮಾಡಿ
ಹಾ ಹಾ,
ಆಯ್ತು ನಿಮ್ಮ ಕೆಲಸಕ್ಕೆ ಒಪ್ಕೋತೀನಿ ಅನ್ಲಕ್ಕಿ.
ಹೌದ್ ಹೌದ್ರಿಪ್ಪ.
ಹಂಗಾದ್ರೆ ನಾನು ಯಾವಾಗ ಬರ್ಲಿ ಅಂದ್ರು ಗೌಡನ ಮಗ.
ಹಾ ಹಾ,
ಆಕೆ ಹೇಳ್ತಾಳೆ ಅತ್ತೆ ಮನೆ ಸೊಸಿ, ನನ್ನ ಗಂಡಲ್ಲಾದಂತ ಸಮಯವನ್ನ ನೋಡಿ ನಿನಗೆ ಒಂದಿನ ಹೇಳ್ತೀನಿ, ಅವತ್ತು ನೀ ಬರಕ್ಕೆ ಅಂದಳಕಿ.
ಏನಂತ ಹೇಳ್ತಾರ್ರಿಪ್ಪ? ಹಾ ಹಾ, ಹೌದ್ ಹೌದ್ರಿಪ್ಪ.
ಆಯ್ತಂದ ಗೌಡನ ಮಗ ಮತ್ತೆ ಯಥಾ ಪ್ರಕಾರಕ್ಕೆ ನನಗೆ ದಿನ ಹೋಗ್ತಿದ್ದ ಬರ್ತಿದ್ದ, ನಾಯಿ ಎಡ್ತಕ್ಕಿದಂಗ ನಾಯಿಗತಿ ಬಂದ ಹತ್ತಿದ್ಗ.
ಹೌದ್ ಹೌದ್ರಿಪ್ಪ.
ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ. ಒಂದು ದಿನ ಅತ್ತಿ ಮನೆ ಸೊಸಿ ಗೌಡನ ಮಗದ ಮಾತು ಹೇಳಿದ್ರು.
ಏನ್ ಹೇಳಿಲ್ರಿಪ್ಪ?
ಇವತ್ತು ನನ್ನ ಗಂಡ ಚಿಕ್ಕೋಡಿಯೊಳಗ ಆಫೀಸ್ ಒಳಗ ಬಾಳ ಕೆಲಸ ಐತಿ ಹೇಳ್ಯಾನ, ಕರೆಕ್ಟ್ 12:30 1 ಗಂಟೆ ಒಳಗೆ ಬಂದ್ ಬಿಡು, ಇವತ್ತು ನನ್ನ ಕೆಲಸ ಮುಗಿಸಿ ಬಿಡು ನನ್ಲಿಕ್ಕೆ.
ಹಾ ಹಾ, ಹಾ, ಹೌದ್ ಹೌದ್ರಿಪ್ಪ. ಇವತ್ತು ನಮ್ಮ ಕೆಲಸ ಮುಗಿಸಿ ಬಿಡೋಣ.
ಮುಗಿಸಿ ಬಿಡು ನಾವು.
ಹಾ ಹಾ,
ಆಯ್ತಂದ ಗೌಡನ ಮಗ ಕರೆಕ್ಟ್ ಮರನೇ ದಿನ 12:30 1 ಗಂಟೆ ಒಳಗಾಗಿನ ಆಕೆ ಮನೆಗೆ ಟಚ್ ಇದ್ದ.
ಹೌದ್ರಿಪ್ಪ.
ಆಕೆ ಮಧ್ಯಾಹ್ನದೊಳಗ ಅಡಿಗೆ ಮನೆಯೊಳಗ ಅಡಿಗೆ ಮಾಡ್ಲಿಕ್ಕತ್ತವ.
ಹಾ ಹಾ,
ಗೌಡನ ಮಗ ಮನೆಯೊಳಗೆ ಯಾರೋ ಇದ್ದಿದ್ದಿಲ್ಲ, ಡೈರೆಕ್ಟ್ ಆಗಿ ಅಡಿಗೆ ಮನೆಗೆ ಹೋದ.
ಡೈರೆಕ್ಟ್ ಅಡಿಗೆ ಮನೆಗೆ ಹೋದ್ರಿಪ್ಪ.
ಅತ್ತೆ ಮನೆ ಸೊಸಿ ಒಬ್ಬಾಕನೆ ಇದ್ದು ಅಡಿಗೆ ಮಾಡ್ತೀವಿ, ಆಕೆ ಕೈ ಹಿಡಿದು ಮಂಚಕ್ಕೆ ಜಗ್ಲಾಕತ್ತೀವ.
ಹೌದ್ ಹೌದು.
ಜಲ್ದಿ ಬಾ, ನಿನ್ನ ಗಂಡ ಬಂದಂದ್ರ ನಮ್ಮ ಕೆಲಸ ಹಂಗೆ ಉಳಿತದ, ನೀ ಜಲ್ದಿ ಮಾತ್ರ ಕೈ ಹಿಡಿದು ಜಗ್ಲಾಕತ್ತ.
ಹಾ ಹಾ. ಹೌದು.
ಅತ್ತಿ ಮನಿ ಸೊಸಿಗೆ ಅತ್ತಿ ಮನಿ ಸೊಸಿ ಗೌಡನ ಮಗಗ ಮಾತು ಹೇಳ್ತಾಳ.
ಏನಂತ ಹೇಳ್ತಾಳ್ರಿಪ್ಪ?
ನೀನ್ ಅವಸರ ಮಾಡ್ಲಿಕ್ಕೆ ಹೋಗಬೇಡ, ನನ್ನ ಗಂಡ ಬರೋ ಟೈಮ್ ನನಗ ಕೋನದ, ಅವ ಆಫೀಸ್ ಒಳಗ ಬಹಳ ಕೆಲಸ ಐತಿ ಹೇಳ ಚಿಕ್ಕೋಡಿಗ, ಅವ ಲೇಟ್ ಮಾಡಿ ಬರ್ತಾನೆ, ಸ್ವಲ್ಪ ಅಡಿಗೆ ಇಟ್ಟಿನ ಒಲಿ ಮ್ಯಾಲ, ಆ ಅಡಿಗೆ ಮುಗಿದ ನಂತರ ಬರ್ತೀನಿ, ಸ್ವಲ್ಪ ಸೋಫಾ ಸೆಟ್ ಮೇಲೆ ಅಲ್ಲೇ ಕುಂದರಂಗಳಕ್ಕಿ.
ಹಾ ಹಾ. ಏನದ? ಹೌದು ಹೌದು. ಹಾ ಹಾ. ಹೌದ್ ಹೌದ್ರಿಪ್ಪ.
ಆಯ್ತಂದ ನೀವು ಗೌಡನ ಮಗ.
ಹಾ ಹಾ.
ಆಯ್ತಂದ ಅಲ್ಲೇ ಸೋಫಾ ಸೆಟ್ ಮೇಲೆ ಒಂದು 15-20 ನಿಮಿಷ ಹೊರಗೆ ಕೂತ.
ಕೂತ್ರಿಪ್ಪ.
ಈಕೆ ಅತ್ತೆ ಮನೆ ಸೊಸಿ ಅಡಿಗೆ ಮಾಡ್ಲಿಕ್ಕತ್ತಿನ ಒಳಗ, ಅಡಿಗೆ ಮನೆಯೊಳಗ ಕೈಯಾನ ಕೆಲಸ ಮುಗಿತು, ಅತ್ತೆ ಮನೆ ಸೊಸಿದ ಕೈಯಾನ ಕೆಲಸ ಮುಗಿತು, ಗಂಡ ಮನೆಗೆ ಬಂದೇ ಬಿಟ್ಟ, ಗಂಡ ಮನೆಗೆ ಬಂದೇ ಬಿಟ್ಟ.
ಹೌದ್ ಹೌದು. ಹಾ ಹಾ. ಅಷ್ಟೊಂದಕ್ಕ ಗಂಡ ಮನೆಗೆ ಬಂದ್ಬಿಟ್ರಿಪ್ಪ.
ಬಂದ.
ಹಾ ಹಾ.
ಗೌಡನ ಮಗ ಎದರ ಸಲುವಾಗಿ ಬಂದಾನ, ಯಾಕೆ ಬಂದಾನ, ಕಾರಣ ಏನೈತಿ ಕೇಳೇ ಇಲ್ಲ.
ಕೇಳಿಲ್ರಿಪ್ಪ ಗಂಡ.
ಯಾಕೆ ಕೇಳಿಲ್ಲ ಸಿದ್ದಣ್ಣ?
ಯಾಕೆ ಕೇಳಿಲ್ರಿಪ್ಪ?
ಹೆಂಡತಿ ಮ್ಯಾಲ ಗಂಡಗ ಮಹಾ ವಿಶ್ವಾಸ ಇತ್ತು, ಮಹಾ ವಿಶ್ವಾಸ ಇತ್ತು, ನಂಬಿಕೆ ಇತ್ತು.
ನಂಬಿಕೆ ಇತ್ರಿಪ್ಪ. ಹೌದ್ ಹೌದು.
ಈಗಂದ್ರೆ ನಿಮ್ಮ ಅಣ್ಣನ ಬರೆದವರು ಹೇಳ್ತೀನಿ, ಎಲ್ಲರಿಗೂ ಕೈ ಮುಗಿದು ವಿನಂತಿ ಪೂರ್ವಕವಾಗಿ.
ಏನ್ರಿಪ್ಪ?
ಆ ಅಕ್ಕನವರಿಗೆ ಹೆಣ್ಣಿನ ಮೂಲಕ ನಿಮ್ಮ ನಿಮ್ಮ ಹೆಂಡರ ಮೇಲೆ ನೀವು ಯಾಕಪ್ಪ ಅಂದ್ರೆ ನಂಬಿಕೆ ವಿಶ್ವಾಸ ಇಡ್ರಿ.
ಹೌದ್ ಹೌದು.
ನೀವು ತಾಯಿ ಬಳಗದವ್ರಿಗೆ ಹೇಳ್ತೇನೆ, ನಿಮ್ಮ ಗಂಡನ ಮೇಲೆ ನಿಮಗೂ ವಿಶ್ವಾಸ ಇರಬೇಕು, ಗಂಡನ ಮೇಲೆ ಹೆಂಡತಿಗೆ ವಿಶ್ವಾಸ ಇರಬೇಕು, ಹೆಂಡತಿ ಮೇಲೆ ಗಂಡಗೆ ವಿಶ್ವಾಸ ಇತ್ತಪ್ಪ ಅಂದ್ರೆ ಸಂಸಾರದ ಚಕ್ಕಡಿ ಸುಗಮವಾಗಿ ಸಾಗ್ತದ.
ಹಾ. ಹೌದ್ ಹೌದ್ರಿಪ್ಪ. ಸಾಕ್ತದ್ರಿಪ್ಪ.
ಹೆಂಡತಿ ಮೇಲೆ ವಿಶ್ವಾಸ ಇತ್ತು, ಸಡನ್ ಆಗಿ ಆಫೀಸ್ ಕೆಲಸ ತಿಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡ ಗಂಡ ಊಟ ಕೊಟ್ಟ, ಗಂಡಗ ಊಟ ಕೊಡ್ಲಿಕ್ಕೆ ತಿಳಿಕೆ ಅತ್ತಿ ಗಂಡ ಹೆಂಡತಿ.
ಹಾ ಹಾ. ಹೌದ್ ಹೌದ್ರಿಪ್ಪ, ಕೊಡ್ಲಿಕ್ಕತ್ತಳು.
ಊಟ ಕೊಡ್ಲಿಕ್ಕತ್ವ. ದಿನಾಲ ಎರಡೇ ರೊಟ್ಟಿ ತಾಟಿಗೆ ನೀಡ್ತೀವಿ, ಅವತ್ತು 4 ರೊಟ್ಟಿ ನೀಡ್ಲಿಕ್ಕತ್ರು.
ಹೌದ್ ಹೌದು.
ದಿನಾಲ ಎರಡೇ ಚಮಚ ಅನ್ನ ನೀಡ್ತೀವಿ, ಅವತ್ತು 4 ಚಮಚ ಅನ್ನ ನೀಡ್ಲಕತ್ರು.
ಹೌದ್ ಹೌದ್ರಿಪ್ಪ.
ಗಂಡ ಕೇಳ್ತಾನೆ ಹೆಂಡತಿಗೆ, ಅನ್ನ ಇಟ್ಟಾಕ ನೀಡ್ಲಕತ್ತೀವಿ, ನಾ ಎರಡೇ ರೊಟ್ಟಿ ಎರಡೇ ಚಮಚ ಅನ್ನ ಊಟ ಮಾಡ್ತೀನಿ, ನನ್ನ ಕೆಪಾಸಿಟಿ ನಿನಗ ಕೂಣದ, ಇಟ್ಟಾಕ ನೀಡ್ಲಕತ್ತಿ ಅಂದ ಗಂಡ.
ಹಾ ಹಾ. ಕೋನದ. ಇವತ್ತು ಇಟ್ಟ್ಯಾಕ ಹಾಕಾಕತ್ತಿ ನನಗಂದ್ರಿಪ್ಪ.
ಅವಾಗ ಹೆಂಡ್ತಂದ್ರು, ಪತಿದೇವ, ನಿಮ್ಮ ಮ್ಯಾಲ ಮನಸಾರ ಪ್ರೀತಿ ಬಂದದ್ರಿ, ಪ್ರೀತಿ ಆಗ್ಯದ, ಬಹಳ ಪ್ರೀತಿ ಆಗ್ಯದ, ಇವತ್ತ ಮನಸಾರ ಊಟ ಮಾಡಿಸ್ಬೇಕನ್ನೋ ಹಂಬಲಾಗ್ಯದ, ಊಟ ಮಾಡ್ರಿ ಊಟ ಮಾಡ್ರಿ ತಿಳ್ಕೊಂಡ ಗಂಡನ ಮೇಲೆ ತಲೆ ಮೇಲೆ ಕೈಯಾಡಿಸಿ ಗಂಡನ ಗಲ್ಲ ಕೊಟ್ಟು ಗದ್ದ ತೊಟ್ಟು ಹಿಡದ ಗಂಡನ ಗಲ್ಲಕ್ಕೆ ಮುತ್ತು ಕೊಟ್ಟು ಹೆಂಡತಿ ಊಟ ಕೊಡ್ಲಿಕ್ಕೆ ನಗನಗ್ತಾ, ಹೆಂಡತಿ ನಗನಗ್ತಾ ಊಟ ಕೊಡ ಅಂತ ದಿನ 2 ರೊಟ್ಟಿ ತಿನ್ನದ ಗಂಡ ಅವತ್ತು 3 ರೊಟ್ಟಿ ತಿಂತಿದ್ರು.
ಏನಂತಂದ್ರಿಪ್ಪ ಹೆಂಡತಿ? ಪತಿದೇವ, ಬಾಳ ಪ್ರೀತಿ ಆಗ್ಯದ, ಹಾ ಹಾ. ಹಾ ಹಾ. ಊಟಕ್ಕೆ ಕೊಡ್ಲಿಕ್ಕತ್ತೀರಿಪ್ಪ. ಹೌದ್ ಹೌದ್ರಿಪ್ಪ, 3 ರೊಟ್ಟಿ ತಿಂದು.
ದಿನಾಲು 2 ಚಮಚ ಅನ್ನ ಊಟ ಮಾಡ್ತಿದ್ದ, ಅವತ್ತು 3 ಚಮಚ ಅನ್ನ ಊಟ ಮಾಡಿದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇನ್ನ ಒಂದು ರೊಟ್ಟಿ 1 ಚಮಚ ಅನ್ನ ತಾಟಿನೊಳಗೆ ಹಂಗೆ ಉಳಿತಿ, ಎಷ್ಟು ಊಟ ಮಾಡ್ಬೇಕು ಅಟ್ಟೆ ಮಾಡಿದ.
ಹಂಗೆ ಉಳಿತಿರಿಪ್ಪ. ಅಷ್ಟೇ ರೀಪ್ಪ.
ಆ ಯಾಕೆ ಹೊಟ್ಟೆ ತುಂಬಿದ ತಾಟಿನೊಳಗ ಕೈ ತೊಳ್ಕೊಳಕತ್ತ ಗಂಡ.
ಹೌದ್ ಹೌದ್ರಿಪ್ಪ.
ಗಂಡನ ಕೈ ಹಿಡಿತಾರೆ ಹೆಂಡತಿ, ಹಿಡಿದ ಮಾತು ಹೇಳ್ತಾರೆ, ಪತಿದೇವ, ಈ ತಾಟಿನೊಳಗ ಕೈ ತೊಳ್ಕೋಬೇಡ, ಎದ್ದು ಹೊರಗೆ ಹೋಗಿ ತಕ್ಕೋರಿ ಅನ್ಲಕ್ಕಿ.
ಹಾ ಹಾ. ಪತಿದೇವ, ಹೊರಗೆ ಹೋದ ಕೈ ತಕೋರಿ.
ಆಯ್ತಂದವನ ಗಂಡ ಎದ್ದು ಹೊರಗೆ ಹೋಗಿ ತಕ್ಕೊಂಡ.
ಹಾ
ಕೈ ತೊಳ್ಕೊಂಡು ಅವನ ಹೆಂಡತಿಗೆ ಮಾತು ಹೇಳಿದ, ಚಿಕ್ಕೋಡಾಗ ಅಂದ್ರೆ ಆಫೀಸ್ ಒಳಗ ಬಾಳ ಸಾಹೇಬ್ರು ಡ್ಯೂಟಿ ಹೇಳ್ಯಾರ, ಬಾಳ ಕೆಲಸ ಅದ, ನಾನು ಲೇಟ್ ಮಾಡಿ ಬರ್ತೀನಿ, ನಾ ಹೊಕ್ಕಿನಿ ಅಂತೇಳಿ ಹೆಂಡತಿಗೆ ಮಾತು ಹೇಳಿ ಗಂಡ ಹೋದ.
ಭಾಳ ಕೆಲಸ ಅದ, ಹಾ ಹಾ ಹೌದ್ರಿಪ್ಪ.
ಇಲ್ಲಿ ಲಕ್ಷ ಕೊಟ್ಟ ಮಾತು ಕೇಳ್ರಿ, ಲಾಸ್ಟ್ ಮಾತೈತಿ.
ಹೌದ್ ಹೌದ್ರಿಪ್ಪ.
ಗಂಡ ಮನೆ ಬಿಟ್ಟು ಹೊರ ಹೋಗೋದ ತಡ,
ಹಾ ಹಾ
ಗಂಡ ಮನೆ ಬಿಟ್ಟು ಹೊರ ಹೋಗೋದು ತಡ, ಗಂಡ ಉಂಡೋಗಿರ್ತಕ್ಕಂಥ ಎಂಜಲ ತಾಟ ಇಟ್ಲ, ಅದೇ ತಾಟ ತಂದು ಈ ಗೌಡನ ಮಗನ ಮುಂದೆ ಉಣ್ಣಿದನ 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 ಅನ್ಲಕ್ಕಿ.
ಹಾ ಹಾ ಹೌದ್ ಹೌದ್ರಿಪ್ಪ, ಬರಬ್ರಿ ಅದ್ರಿಪ್ಪ.
ಉಣ್ಣಿದನ ಅವ ಗೌಡನ ಮಗಗ ಸಿಟ್ಟು ಬತ್ರಿ, ಶ್ರೀಮಂತಿಕೆ ಅಹಂಕಾರ, ಸಿಟ್ಟು ಬಂದು ಕಣ್ಣು ಕಸಿದ ಮಾತಾಡ್ತಿದವ.
ಹಾ ಹಾ ಹೌದ್ ಹೌದು. ಹಾ ಹಾ ಏನಂತ ಹೇಳ್ತಿದ್ರಿಪ್ಪ ಮಾತ?
ಏ ಕಸವನಿಗತ್ತಿ ಹೆಣ್ಣ,
ಏ ಕಿಸ್ಮಾನ್ ನಿತ್ತಿ ಹೆಣ್ಣ,
ನಿನ್ನ ಗಂಡ ಉಂಡು ಅಂದಿರ್ತಕ್ಕಂಥ ಎಂಜಲ ತಾಟ ತಂದು ನನ್ನ ಮುಂದೆ ಇಡ್ಲಿಕ್ಕತ್ತಿಯಲ್ಲ, ನಿನಗೆ ಎಟ್ಟ ಸೊಕ್ಕದ, ಎಟ್ಟ ಗರ್ವದ, ಎಟ್ಟ ಅಹಂಕಾರದ ತಿಳ್ಕೊಂಡು ಯಾಕಂದ್ರ ಊರ ಗೌಡನ ಮಗ ಅತ್ತಿ ಮನೆ ಸೊಸಿಗೆ ಬೈತಿದ್ದ.
ಹಾ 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 ಬೇಯ್ತಿದ್ರಿಪ್ಪ.
ಬೈದ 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 ಸಿಟ್ಟಿಗೆ ಬಂದು ಪಿತ್ತ ನೆತ್ತಿಗೆರಿತು.
ಹಾ ಹಾ
ಬೈದ ಬೈ ಎಟ್ಟು ಬೈದರು ಕೂಡ ಅತ್ತಿ ಮನೆ ಸೊಸಿ ಸುಮ್ಮನೆ ನಿಂತಿದ್ದಳಕಿ, ಸುಮ್ಮನೆ ನಗುತ್ತಿದ್ದಳು, ಸುಮ್ಮನೆ ನಿಂತರು.
ಬೈಸ್ಕೊಂಡ್ ಸುಮ್ಮನೆ ನಿಂತಿದ್ಲ್ರಿಪ್ಪ. ಹೌದ್ ಹೌದು.
ಹಳ್ಳ ಬಯಸ್ಕೊಂಡು ಅವ ಸಮಾಧಾನ ಆದ ಕೂಡಲೇ ಗೌಡನ ಮಗಗ ಮಾತು ತಿರುಗಿ ಮಾತು ಹೇಳ್ತಾಳ ಅತ್ತಿ ಮನೆ ಸೊಸಿ.
ಏನಂತ ಹೇಳ್ತಾಳ್ರಿಪ್ಪ?
ಇದು ನನ್ನ ಗಂಡ ಉಂಡೋಗಿರ್ತಕ್ಕಂಥ ಎಂಜಲ ತಾಟ ಐತೆ ಅನ್ನೋದು ಇದು ನನಗೆ ತಿಳಿತಿ, ಇದರಾಗ ಎಂಜಲ ಐತೆ ಅನ್ನೋದು ತಿಳಿತಿ.
ಹಾ ಹಾ ತಿಳಿತಿ.
ನನ್ನ ಗಂಡನ ಜೋಡ ಜೀವನ ಮಾಡೀನಿ 7-8 ವರ್ಷಗಳಲ್ಲಿ ಈ ಶರೀರನ ಎಂಜಲ ಮಾಡಿಬಿಟ್ಟ ನಾ ಇದನ್ನ ಉನ್ನತ ಬಂದು ನಾಚಿಕೆ ಬರಬೇಕು ನಿಸ್ವತ್ತ ಮನಸ್ಸನ್ನ.
ಹೌದ್ ಹೌದು. ಹಾ ಹೌದಾ? ಅಡೆ
ಹೊಡ್ರಲ್ಲ ತಾಳಿನ ಕೈಯಾರ ಇದು ಹೊಡಿಲ್ಲ,
ಹೊರ್ರಿ ಹೊರ್ರಿ
ಅದು ಹೇಳಿ ಹೊರಸ್ಗಳು ಬಾಳೆ ಆತು ನಮ್ಮದು.
ಹಂಗ ಆತ್ರಿ ನಮ್ದು ಭಾಳ.
ನೀವು ಸುಮ್ಮನೆ ಕೂತ್ರೆ ನಾವು ಹಿಂಗ ಮಾಡಿ ಹೋಗ್ತೀವಿ.
ಸುಮ್ಮ ಹಂಗೆ ಡಬ್ಬಿ ಬೆಳಗ್ಗೆ ಗುಬ್ಬಿ ಎಬ್ಬಿಸಿ ಮನೆ ಕಡೆ ಹೋಗ್ಬಿಡ್ತೀವಿ ನಾವು.
ಹಾ, ಹುಮ್ಮಸ್ ಕೊಡ್ಬೇಕು,
ನೀವತ್ತು ಹುಮ್ಮಸ್ ಕೊಟ್ರೆ ನೋಡ್ರಿ ಮತ್ತೆ ಅಡಿಕೆ ಹೆಂಗ ಆಕಾವ್.
ಹೌದಿಲ್ಲ?
ಹಾ
ನನ್ನ ಗಂಡ ಉಂಡು ಇರ್ತಕ್ಕಂಥ ಎಂಜಲ ತಾಟ ಐತೆ ನನಗೆ ಅರಿವಾಯ್ತು.
ಅವ್ರು ಐತಿ.
ನನ್ನ ಗಂಡನ ಜೋಡಿ ಜೀವನ ಮಾಡಿ 7-8 ವರ್ಷಗಳಿದ್ದೀನಿ, ಈ ಶರೀರನ ಎಂಜಲ ಮಾಡಿಬಿಟ್ಟನ, ಇದನ್ನ ಉಣ್ಣಾಕ ಬಂದಿ ನಾಚಿಕೆ ಬರಬೇಕು, ಮೀಸಿ ಹೊತ್ತ ಗಂಡಸ ನಾಚಿಕೆ ಬರ್ಬೇಕಂದ್ರತ್ತ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಇಟ್ಟ ಅಂದುಕೊಳ್ಳೆ ಆ ಗೌಡನ ಮಗನ ಪಿತ್ತ ನೆತ್ತಿಗೆರಿತಿ, ಕಾಮದ ಪಿತ್ತ ನೆತ್ತಿಗೆರದ ಪಿತ್ತ ಕೆಳಗಿಳಿತು.
ಹೌದ್ ಹೌದ್ರಿಪ್ಪ.
ನಾ ಎಲ್ಲಿ ಬಂದಿನಿ, ಏನು ಮಾಡ್ಲಕತ್ತೀನಿ, ಅವಾಗ ಅರುವಾತಿ ಗೌಡನ ಮಗಗ
ಹಾ ಹಾ ಅವಾಗ ಅವರು ಆಗಕತ್ರಿಪ್ಪ ಗೌರವ.
ಅರಿವು ಆಯ್ತು.
ಹಾ ಹಾ
ಯಾವ ತಾಯಿ ನಿನ್ನ ಮ್ಯಾಲೆ ಮನಸ್ಸು ಮಾಡಿದ ನನಗೆ ತಪ್ಪಾಗ್ಯದ ತಿಳ್ಕೊಂಡ ಬಗ್ಗೆ ಕಾಲು ಹಿಡದ, ಆಕೆಗೆ ಅಕ್ಕನ ಸ್ಥಾನ ಕೊಟ್ಟ, ತಾಯಿ ಬಿರುದು ಕೊಟ್ಟ.
ಹೌದು. ಹೌದ್ ಹೌದ್ರಿಪ್ಪ.
ಅವತ್ತಿಂದ ಹಿಡಿದ ಗೌಡನ ಮಗ ಮತ್ತೊಬ್ಬಕ್ಕೆ ಹೆಣ್ಣುಮಗಳ ಮೇಲೆ ಕಣ್ಣು ಹಾಕೋದು ಬಿಟ್ಟ.
ಹೌದ್ ಹೌದ್ರಿಪ್ಪ.
ಆಕೆ ಅತ್ತೆಯ ಮನೆ ಸೊಸೆ ತನ್ನ ಗಂಡನ ಮನೆಯೊಳಗ ಗರತ್ಯಾಗ.
ತನ್ನ ತವರ ಮನೆ ಕೀರ್ತಿ ಹೆಸರು ಉಳಿಸಲು ಗರ್ತ್ಯಾಗ ಜೀವನ ಮಾಡಲಿ ಬಂದಳು, ಗರ್ತ್ಯಾಗ ಜೀವನ ಮಾಡಿ.
ಹೌದು ಹೌದು, ಬರಬ್ರಿ ಅದ್ರಪ್ಪ.
ಹೌದಿಲ್ಲ?
ಹೌದು.
ಇಂಥ ಹೆಣ್ಮಕ್ಳು ಜಗತ್ತಿನೊಳಗ ರಗಡ ಮಂದಿ ಅದಾರ.
ಅದಾರ್ರಿಪ್ಪ.
ಅತ್ರಿ ಮುನಿ ಋಷಿ ಅನುಸೂಯ ದೇವಿದ ಶೀಲಾ ಕೆಡ್ಸಕ್ ಬಂದ್ರ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರ ಕರೆ ಆ ಗಂಡನ ಪಾದ ತೊಳೆದಿರ್ತಕ್ಕಂಥ ನೀರನ್ನು ಅವ್ರು ಮೂರು ಮಂದಿ ಸಿಂಪಡಿಸಿದಾಗ ಆ ಮೂರು ಮಂದಿ ಅಕ್ಕಿ ಮನೆಯೊಳಗ ಕೂಸಾಗ್ಯಾಡ್ಯಾರ.
ಹಾ ಹಾ. ಹೌದು ಹೌದ್ರಿಪ್ಪ.
ಅಂತ ತಾಕತ್ತ ಪತಿವ್ರತ ಧರ್ಮದೊಳಗೈತಿ.
ಹೌದು ಹೌದು.
ಅನುಮಾನ ಗಂಡ ಹೇಳುವಂತ ಹೇಳಂಕ ಮುನಿದು ಮಾಂಡವ ಮುನಿಗೆ ಶಾಪ ಆಗಿತ್ತು.
ಹೌದು ಹೌದು.
ಹತ್ತಿರ ಬರೆದ ನನ್ನ ಗಂಡ ಸಾಲ ತಕೊಂಡು ಶಾಪ ಕೊಟ್ಟ ಮಾಂಡವ ಮುನಿಗೆ ಕಾಲು ಬಿಡನಂತ್ಲೆ.
ಹಾ ಹಾ.
ಅವಾಗ ಗಂಡ ಸತ್ತಪ್ಪ ಅಂದ್ರೆ ನಾನು ರಂಡು ಮುಂದೆ ಆಗುತ್ತೇನೆ, ಮುತ್ತೈತನ ಹೋಗ್ತೇನೆ, ಜಗದಾಗ ಬೆಲೆ ಸಿಗುದಿಲ್ಲ ಹೆಣ್ಮಗಳಕ್ಕೆ ಏನ್ ಮಾಡು?
ಹಾ. ಏನ್ ಮಾಡಿದ್ರಿಪ್ಪ?
ಹೊತ್ತಿರ್ಗಳು ಸೂರ್ಯನ ಹೊಣ್ಣು ಬರುತ್ತೆ, ಸೂರ್ಯಾಗ ಅನೇಕ ಸೂರ್ಯನ ತರುವಂತ ತಾಕತ್ತು ಪತಿವ್ರತ ಧರ್ಮದಲ್ಲೈತಿ ಬಂಧುಗಳೇ, ಪತಿವ್ರತ ಧರ್ಮ.
ಹಾ. ಹೌದಾ?
ಹೌದಾ?
ಹೌದು ಹೌದು.
ಅದಕ್ಕ ಮಾತು ಹಿಂಗ ಬರ್ತದ.
ಹಾ.
ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ಪತಿವ್ರತ ಧರ್ಮದೊಳಗ ಐದು ಮುತ್ತೈತನ.
ಹೌದು ಹೌದ್ರಿಪ್ಪ.
ಕೈಯಾಗ ಕೈಬಳೆ, ಕಾಲಾಗ ಕಾಲುಂಗ್ರ, ಹನಿಮೇಲ ತಿಲಕ, ಕೋಳಾಗ ಮಂಗಳ ಸೂತ್ರ.
ಹೌದು ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಹಿಂಗ ಐದು ಮುಗುನ್ಯಾಗ ಮುಗುನತ್ತ, ಮುತ್ತಿನ ಮುಗುನತ್ತ.
ಹಾ ಹಾ.
ಇದು ಒಂದೇ ಮುಂದಿನ ಚಾಲ್ ಹಾಡತ್ ಮುತ್ತಿನ ಮುಗುನತ್ತದ ತಾಕತ್ತು ಎಂತದೈತಿ.
ಹೌದು ಹೌದ್ರಿಪ್ಪ.
ಸಾಕ್ಷಾತ್ ದೇವರ ತೂಕಿಗೆ ಸಮ ನಿಮ್ಮ ಮೂಗನ್ಯಾನ ಮುತ್ತಿನ ಮುಗುನತ್ತೈತಿ ಬಂಧುಗಳು. ಇದು ಮೊದಲ ತಲೆ ಕೆಟ್ಟವು.
ಹೌದು ಹೌದು.
ಅದು ಹೆಂಗ ಅನ್ನೋದು ಚಾಲಿನಾಗ ಹೇಳ್ತೀನಿ.
ಹಾ ಹಾ. ಹಾ ಹೌದು.
ಕತ್ತಿ ಬಾಳ ಮಾತಾಡೋದು ಬೇಡ.
ಬೇಡ.
ಅನ್ನ ಮಾತು ಹೇಳ.
ಏನ್ ಹೇಳಿದ್ರಿಪ್ಪ ಅನ್ನ ಮಾತ?
ಪಿಂಟು ಅನ್ನಾಗ ನಾನೊಂದು ಮಾತು ಕೇಳಿದೆ, ಏನಂತೇಳಿ?
ಏನಂತ್ರಿಪ್ಪ?
ಆ ನಡಹಟ್ಟಿ ನಾಗರಾಜಗೌಡನ ಮನೆಯೊಳಗ ಕಂಟಕ್ ಹತ್ತಿತ್ತು ಹೆಣ್ಣು ಕೊಳ್ಳಾದಕ್ಕಾಗಿ.
ಹೌದು ಹೌದು.
ಕತ್ತಿ ಏನು ಹೇಳಿದ ಬೇಡ, ಅವನು ಹೇಳ್ಯಾನ ಅನ್ನ, ನಾನು ಹೇಳೇನಿ.
ಹೌದು ಹೌದ್ರಿಪ್ಪ.
ಲಾಸ್ಟ್ ಫೈನಲ್ಲೇ ಬಂದ್ಬಿಡುನು.
ಲಾಸ್ಟ್ ಮ್ಯಾಟ್ರಿಕ್ ಬಂದ್ಬಿಡೋಣ್ರಿ.
ಮ್ಯಾಟ್ರಕ್ಕೆ ಬಂದ್ಬಿಡುನು.
ಹೌದು ಹೌದು.
ಅವ ಕಂಟಕ್ ಹತ್ತಿದಂತ ಸಂದರ್ಭದಾಗ ಬೀಬಿ ಫಾತಿಮಾಗ ಮಾತು ಕೇಳಿದ.
ಏನಂತ ಮಾತು ಕೇಳಿದ್ರಿಪ್ಪ?
ನಡಹಟ್ಟಿ ನಾಗರಾಜಗೌಡ ಏನು ಕೇಳಿದ? ನನ್ನ ಮನೆಯೊಳಗ ಕಂಟಕ ಹತ್ಯದ ತಾಯಿ, ಇದಕ್ಕೆ ಏನು ಮಾಡಬೇಕು ಅನ್ನುವಂತ ಮಾತನ್ನ ಮುಸ್ಲಿಂ ಸಮಾಜದ ಹೆಣ್ಮಗಳ ಬೀಬಿ ಫಾತಿಮಾ ಹೋಗಿ ಮಾತು ಕೇಳಿದ.
ಹಾ ಹಾ. ಹಾ ಹಾ. ಹೌದು ಹೌದ್ರಿಪ್ಪ.
ಅವಾಗ ಬೀಬಿ ಫಾತಿಮಾ ಹೇಳ್ತಾನ, ಜಗಲಿ ಮೇಲೆ ಜಡೆ ಕೂಸಿನ ಬಲಿ ಕೊಡು ಅಂತೇಳಿ ಮಾತು ಹೇಳಿದ್ರು.
ಏನಂತ ಹೇಳ್ತಾರ್ರಿಪ್ಪ? ಹೌದು ಹೌದ್ರಿಪ್ಪ.
ಹೌದ್ರ?
ಹೌದು.
ಮುಂದೆ ಜಡಿ ಕೂಸಿಗೆ ಬಲಿ ಕೊಟ್ಟ.
ಹಾ ಹಾ.
ಆ ಜಡಿ ಕೂಸಿನ ಹೆಸರೇನ, ಕೂಸು ಎಷ್ಟು ವರ್ಷದ್ದಿತ್ತು ಅಂತೇಳಿ ಮಾತು ಕೇಳಿದಾಗ ಕೂಸು ನಿಂಗಣ್ಣ ಅಂತೇಳಿ ಕೂಸಿನ ಹೆಸರತ್ತ.
ಹಾ ಹಾ. ಹಾ.
ಕೂಸು 3 ವರ್ಷದಿತ್ತ.
ಹೌದು ಹೌದು.
ಹೌದಿಲ್ಲ?
ಹಾ.
ಇದು ಅಣ್ಣ ಏನ್ ಹೇಳದ, ನನಗ ತಿಳಿದ ಮಟ್ಟಿಗೆ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ನನಗ ತಿಳಿದ ಮಟ್ಟಿಗೆ ಹೇಳ್ಬೇಕಾರೆ ಎನ್ನ ಕೂಸಿನ ಹೆಸರು ಕುಮಾರದ, ತಾಯಿ ಕುಮಾರ ನೀ ಕರಿತಿದ್ವು ಅಂತ ಹೆಸರೇ ಅದೇ ಇತ್ತು.
ಹಾ. ಹಾ ಹಾ. ಕುಮಾರ್ ಅಂತ ಹೆಸರು ಅದರಿಪ್ಪ.
ಹೆಸರೇ ಅದೇ ಇತ್ತು.
ಹೌದು ಹೌದು.
ಅವಾಗ 2 ವರ್ಷ ಕೂಸು, 2 ವರ್ಷದ ಕೂಸಿತ್ತು.
ಕೂಸು 2 ವರ್ಷದ ಕೂಸು.
3 ವರ್ಷದ ಕೂಸಲ್ಲ, 2 ವರ್ಷದ ಕೂಸಿತ್ತು.
2 ವರ್ಷದ ಕೂಸುರಿಪ್ಪ. ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಿನ್ನ ಮಾತಿಗೆ ಪ್ರಶ್ನೆ ಉತ್ತರ ಹಿಂಗದ.
ಹಿಂಗದ್ರಿಪ್ಪ.
ಅಣ್ಣ ಎಲ್ಲಿ ಕೇಳಲಿಲ್ಲ, ಅಣ್ಣನ ಅಲ್ಲೇ ಕೇಳೋಣ.
ಹಾ ಹಾ. ಅಲ್ಲೇ ಕೇಳನ್ರಿಪ್ಪ.
ನೀ ಅಲ್ಲೇ ಕೇಳ್ತಿ ಅಂತ ಮೊದಲೇ ಗೊತ್ತಿತ್ತು ನನಗ.
ಗೊತ್ತಿತ್ರಿಪ್ಪ.
ಯಾಕಂದ್ರ ನೀವು ಎಲ್ಲಿ ಪೇಚ ಡಾವ್ ಹಾಕ್ತಾರಲ್ಲ, ನಾವು ಮೊದಲೇ ಬುತ್ತಿ ಕಟ್ಟಿಟ್ಟಿರ್ತೀವಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅನ್ನ ಕೇಳೋಣ.
ಏನಂತ ಕೇಳಿದ್ರಿಪ್ಪ?
ಯಾರ ಸೋಮರಾಗಿರ್ತಕ್ಕಂಥ ಒಂದು ರಂಗನ ಮೇಲೆ ತಗೊಂಡು ಬಂದಂತ ಸಂದರ್ಭದೊಳಗ ಸೋಮರಾಯ ಕಂಟಕಕ್ಕೆ ಹತ್ತಿತ್ತು ಏನಂತೇಳಿ ಏಳು ಕಿಲ್ಲಾರ ಹಿಂಡದೊಳಗ ಹಾಲು ಹಿಂಡುವಂತ ದನಗಳ ಬರೀ ರಕ್ತ ಹಿಂಡ್ಲಿಕ್ಕತ್ತಿದ್ದು.
ಹಾ ಹಾ. ಹಾ ಹಾ. ಹೌದ್ ಹೌದು.
ಅವಾಗ ಏನು ಇಸುರಿ ಮಲಕವನ್ನ ಹಬ್ಬ ಹಾಕಿದ ಸೋಮರಾಯ.
ಹೌದ್ರಿಪ್ಪ.
ಇಸುರಿ ಮಲಕವನ್ನ ಹಬ್ಬ ಹಾಕುವಂತ ಸಂದರ್ಭದಾಗ ಅವನು ಕೂಡ ಇಸುರಿ ಮಲಕವನ ಜಡಿ ಕೂಸಿಗೆ ಬಲಿ ಕೊಟ್ಟಾನ.
ಏನಾತ್ರಿಪ್ಪ? ಹೌದ್ ಹೌದು.
ಆ ಜಡಿ ಕೂಸಿನ ಹೆಸರೇನ?
ಹಾ ಹಾ.
ಆ ಯಾವ ಹೆಣ್ಮಗಳ ಮಗಳನ್ನ ತಗೊಂಬಂದ ಬಲಿ ಕೊಟ್ಟ, ಆ ಕೂಸಿನ ತಾಯಿ ಹೆಸರೇನ? ಕೂಸಿನ ಹೆಸರೇನ? ಮತ್ತ ಯಾವ ಸಮಾಜ ಯಾವ ಹೆಣ್ಮಗಳ ಮಗಳನ್ನ ತಗೊಂಡು ಬಂದು ಬಲಿ ಕೊಟ್ಟ ಅನ್ನ ಪ್ರಶ್ನೆ ಕೇಳೋಣ.
ಹೌದು ಹೌದ್ ಹೌದ್ರಿಪ್ಪ. ಹೌದ್ರಿ.
ನಿನ್ನ ಮಾತಿಗನ್ನ ನೇರವಾಗಿ ಉತ್ತರ, ಸುತ್ತು ಬಳಸಿ ಅಲ್ಲ, ಸುತ್ತು ಬಳಸಿ ಮಾತಿಲ್ಲ, ನೇರವಾಗಿ ಮಾತಿನ ಪ್ರಶ್ನೆ ಕೂತ್ರೆ ಹೆಂಗದ?
ಸುತ್ತ ಬಳಸಿ ಮಾತಾಡೋದು ಬೇಡ. ಹೆಂಗದ್ರಿಪ್ಪ?
ತಾಮಟ್ಟಿಗೆರೆ ಹೆಣ್ಮಗಳ ಮಗಳ, ಹೌದಾ?
ಹಾ ಹಾ. ಹೌದು.
ಆ ಹೆಣ್ಮಗಳ ಜೋಗುಬಾಯಿ ಅನ್ನುವಂತ ಹೆಣ್ಮಗಳ ಮಗಳ ಹೆಸರು ಏಕನಾಥ ಸಿದ್ಧ, ಏಕಸಿದ್ಧ, ಏಕಸಿದ್ಧ ಕೂಸಿನ ಹೆಸರ ಜೋಗುಬಾಯಿ ಅನ್ನುವಂತ ಮಗ, ಆ ತಾಯಿ ಹೆಸರ ತಾಮಟ್ಟಿಗೆರೆ ಹೆಣ್ಮಗಳ ಮಗನ ತಗೊಂಡು ಬಂದು ಹೆಸರು ಮೂಲಕ ಜಡಿ ಕೂಸಿಗೆ ಬಲಿ ಕೊಟ್ಟಾನ.
ಹಾ. ಹೌದ್ ಹೌದು. ಏಕಸಿದ್ಧ. ಹಾ ಹಾ. ಹಾ ಹಾ. ಹೌದು ಹೌದು.
ಹಾಲು ಮತದ ಪ್ರಶ್ನೋತ್ತರ ಮಾಲೆ 25ನೇ ಪುಟ್ಟ ಪೇಜ್ದಾಗ ನಿನ್ನ ಉತ್ತರದಾನ.
ಹೌದು.
ಏನಕ್ಕೆ ತಂಗಿ ಸುಳ್ಳು ಅಂದ್ರೆ ಮುಂದಿನ ಸಂದಿಗೆ ಬುಕ್ಕ ಕಮಿಟರ್ ಕೈಯ ಕೊಟ್ಟು ಮಂಗಳಾರತಿ ಮಾಡ್ತೀನಿ.
ಹೊಟ್ಟೆ ಮಂಗಳಾರತಿ ಮಾಡೋದು.
ಹೌದು.
ಹೌದು ಹೌದು.
ಇದಕ್ಕೆ ಯಾಕಂದ್ರೆ ಅದಕ್ಕೆ ಹೇಳ್ರು, ಶಾಸ್ತ್ರ ಸರ್ನರಗೋಷ್ಠಿ, ಪುರಾಣ ಪುಂಡ್ರಗೋಷ್ಠಿ, ಕಂಡಕ್ಟ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರತ್ತ.
ಏನಂತ? ಕಂಡಕ್ಟ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರಿಪ್ಪ.
ನಮಗ ಎಷ್ಟು ಗೊತ್ತಾಗಲ್ಲ ಅಟ್ಟೆ ಉತ್ತರ ಹೇಳ್ಬೇಕಾಗಲ್ಲ.
ಆಹಾ. ನಮ್ಗೆ ಒಟ್ಟು ಕೇಳ್ತೇವಲ್ಲ ಅಟ್ಟೆ ತೋರಿಸ್ಕೋಬೇಕ್ರಿಪ್ಪ.
ನೀ ಅದಕ್ಕೆ ಅನ್ನ ಒಪ್ಕೋತಾನ ಅನ್ನೋದು ಕೂನವ.
ಹೋಗಲ್ಲ.
ಮತ್ತು ನೀ ಅಲ್ಲ ಅಂದಂದ್ರ ಮುಂದಿನ ಸಂಧಿಗೆ ನೇರವಾಗಿ ಜೋಗುಬಾಯಿ ಮತ್ತು ಏಕಸಿದ್ಧ ತಾಮಟ್ಟಿಗೆರೆ ಹೆಣ್ಣುಮಗಳ ಮಗಾನೇನೆ ಅನ್ನುವಂತ ಉತ್ತರ ಕೊಟ್ಟು ನಿನ್ನ ಪ್ರಶ್ನೆಗೆ ಮಂಗಳಾರತಿ ಮಾಡೋದಿಲ್ಲ.
ಅಲ್ಲ ಅಂದಂದ್ರ ಹಾ ಕೊಟ್ಟು ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಅಲ್ಲೇ ಪ್ರಶ್ನೆ ಕೇಳೋದ ಅಣ್ಣಗ.
ಏನ್ ಕೇಳೋದ್ರಿಪ್ಪ?
ನೀ ಎಲ್ಲೆಲ್ಲ ಮಾತಾಡ್ತಿಲ್ಲ ಅಣ್ಣ, ನನ್ನ ಅಲ್ಲೇ ಪ್ರಶ್ನೆ ಅದಾವ.
ಆಹಾ. ನಮ್ಮೂರ ಅಲ್ಲೇ ಅದಾವ್ರಿಪ್ಪ.
ಅಣ್ಣ ಇನ್ನೊಂದು ಪ್ರಶ್ನೆ ಅಲ್ಲಿ ಮಾತಾಡಿದ ಏನಂತೇಳಿ, ನಡಹಟ್ಟಿ ನಾಗರಾಜಗೌಡಗ ಕಂಟಕತ್ತಿ ಅಮೋಘ ಸಿದ್ಧದ ಹೆಣ್ಣು ಕೊಳ್ಳಾರ್ದಕ್ಕಾಗಿ.
ಏನಂತ ಮಾತಾಡೇನ್ರಿಪ್ಪ? ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹೆಣ್ಣು ಕೊಳ್ಳಾರ್ದ ಕಂಟಕತ್ತಿದಂತ ಸಂದರ್ಭದಾಗ ಬೀಬಿ ಫಾತಿಮಾನ ಹೋಗಿ ದೇವರು ಕೇಳಿದ್ರು.
ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಬೀಬಿ ಫಾತಿಮಾ ಅಂದ್ರೆ ಮುಸ್ಲಿಂ ಸಮಾಜದ ಹೆಣ್ಣುಮಗಳಕ್ಕಿ, ಹಿಂದೂ ಸಮಾಜದಕ್ಕೆಲ್ಲ ಮುಸ್ಲಿಂ ಸಮಾಜದ ಹೆಣ್ಣುಮಗಳು.
ಹೌದ್ ಹೌದ್ರಿಪ್ಪ. ಮುಸ್ಲಿಂ ಸಮಾಜದಾಗ್ರಿಪ್ಪ.
ಈಗ ನಾವೆಲ್ಲ ನಮ್ಮ ಜಗನ್ಮಾತೆ ದೇವಿಗೆ ಕೌಲು ಕೊಡ್ತೀವಿ.
ಕೊಡ್ತೀವ್ರಿಪ್ಪ.
ಅಡಿಕೆಯಿಂದ ಹಚ್ಚಿ ಕೌಲು ಹಚ್ತೀವಿ.
ಹೌದ್ ಹೌದು.
ಹೂವಿನ ಕೌಲು ಹಚ್ತೀವಿ.
ಹಾ ಹಾ.
ಕಂಬಳಿ ಕರಿ ಮೇಲೆ ಕೌಲಿಂದ ಹೇಳ್ತೀವಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹಿಂಗ ಪತ್ರಿ ಮೇಲೆ ಹೇಳ್ತೀವಿ.
ಹಾ ಹಾ.
ಹಿಂಗ ದೇವರಿನ ಪತ್ತಿ ಹಿಂಗ ಯಾಕೆ ಈ ರೀತಿಯಿಂದ ನಾವು ಕೌಲು ಕಟ್ಟಿ ದೇವರ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಆದ್ರೆ ಬೇಬಿ ಫಾತಿಮಾಗ ದೇವರ ಕೇಳಪ್ಪ ಅಂದ್ರೆ ಇಸ್ಲಾಂ ಧರ್ಮದ ಯಾವ ತತ್ವವನ್ನ ಅಳವಡಿಸಿಕೊಂಡ ಬೀಬಿ ಫಾತಿಮಾ ದೇವ್ರ ಹೇಳಾಕಿ.
ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ವಿಷಯ ಎಲ್ಲಿ ಕೇಳಲ್ಲ.
ಹಾ ಹಾ.
ನೀವು ಉತ್ತರ ಏನು ಮಾತಾಡ್ತಿ ಮಾತಾಡು.
ಮಾತಾಡೋಣ.
ಹೌದಿಲ್ಲ?
ಹೌದು.
ಯಾವತ್ತ ಇಸ್ಲಾಂ ಧರ್ಮದ ಯಾವ ತತ್ವವನ್ನ ಅಳವಡಿಸಿಕೊಂಡು ಆಕೆ ಬಿಬಿ ಫಾತಿಮಾ ನಡಹಟ್ಟಿ ನಾಗರಾಜಗೌಡಗ ದೇವರು ಹೇಳಿದಳ.
ಹಾ ಹಾ. ಹಾ ಹಾ.
ಹೆಣ್ಮಕ್ಳ ಬುರ್ಕ ಹಾಕೋತಾರ ಅವ್ರು.
ಹೌದ್ ಹೌದ್ರಿಪ್ಪ.
ಏನ ಬುರ್ಕ ಹಾಕೊಂಡು ಹೇಳಾಳ, ಏನ ತೆಗೆದು ಹೇಳಾಳ?
ಹಾ ಹಾ.
ನೀ ಯಾವ ತತ್ವದ ಮೇಲೆ ಹೇಳ್ತಿ ಹೇಳಣ್ಣ.
ಹೇಳೋಣ.
ಹೌದಿಲ್ಲ?
ಹೌದು.
ಅದಕ್ಕ ಬಹಳ ಮಾತಾಡಿ ದೈವಿಕ ಬೇಸರ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ಇನ್ನೊಂದು ಮಾತು ಹೇಳಿದ ಅಣ್ಣ.
ಏನ್ ಹೇಳಿದ್ರಿಪ್ಪ ಅನ್ನ?
ಇಸ್ಲಾಂ ಮಲಕ ನಮ್ಮ ಹಾಲು ಮತ್ತು ಧರ್ಮದೊಳಗ ನಮ್ಮ ಸಂತತಿಯೊಳಗ ಅಟ್ಟೆ ಇಸ್ರಿ ಮಲಕವಾದಾಳ.
ಹಾ ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದು.
ನಮ್ಮ ಅಮಾವಾಸ್ಯದನ ಮೊಟ್ಟ ಮನೆಯೊಳಗ ಇಸ್ರಿ ಮಲಕ ಇಲ್ಲ ಅಂತ ಅನ್ ಹೇಳ್ತಾನೆ.
ಹಾ.
ನಿನ್ನ ಗೆಡ್ಡಿ ಹೊಡಿತೀನಿ ಗೆಡ್ಡಿಗೆ.
ಹೌದ್ ಹೌದು.
ಹೌದು.
ಹಾ.
ಇಸ್ರಿ ಮಲಕ ನಮ್ಮ ಮೊಟ್ಟ ಮನೆಯೊಳಗ ಇಲ್ಲ ಇಲ್ಲ ಬೇಡ.
ಹಾ ಹಾ.
ನಡಹಟ್ಟಿ ನಾಗರೇಗೌಡನ ಮನೆ ದೇವತೆ ಯಾರು?
ಹಾ.
ಈಶ್ವರ ಮಾಣಿಕ್ಯಮ್ಮ.
ಹೌದ್ ಹೌದು.
ಆ ಈಶ್ವರ ಮಾಣಿಕ್ಯಮ್ಮಗನ ಇಸ್ರಿ ಮಲಕ ಅಂತ ಕರೀತಾರ.
ಹೌದ್ ಹೌದ್ರಿಪ್ಪ.
ಈ ಸದ್ಯ ಮಾಯವಾದ ಮಕನಾಪುರದೊಳಗ ಆಕಿದ ಚಾರ್ಜದ ನೀವು ಮಾಡ್ತೀರಿ ನಿಮ್ಮ ಮಟ್ಟ ಮನೆಯೊಳಗ.
ಹೌದ್ ಹೌದು.
ಸುಮ್ಮನೆ ಮಾತಾಡಬೇಡಣ್ಣ.
ಹಾ.
ಎಲ್ಲಪ್ಪ ಅಂದ್ರೆ ನಿನಗೆ ಏನು ಕೊಡ್ತಿಲ್ಲ, ನಿನಗ ಹೂ ಅನಿಸೆ ಮಂಗಳಾರತಿ ಮಾಡ್ತೇನೆ ನಾ ಇವತ್ತು.
ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದು.
ನಡಹಟ್ಟಿ ನಾಗರೇಗೌಡನ ಮನೆಯ ದೇವತೆ ಈಶ್ವರ ಮಾಣಿಕ್ಯಮ್ಮ, ಆಕೆಗೆ ಇಸ್ರಿ ಮಲಕ ಒಂದಾರ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮಾತ ಘಾತ ಆಗಿರಬಾರ್ದನ್ನ.
ಘಾತ ಆಗಿರ್ಬಾರ್ದ್ರಿಪ್ಪ.
ನೀ ಬಹಳ ಸುತ್ತು ಬಳಸಿ ಕ್ವಾಡಗದ ಬಗ್ಗೆ ಮನುಷ್ಯ ಗರ್ವಿಲ್ಲ, ಮಾನವ ಗರ್ವಿಲ್ಲ, ಪ್ರಾಣಿ ಪಕ್ಷಿ ಗರ್ವ ಐತಿ.
ಹಾ. ಹಾ ಹಾ.
ಇದನ್ನೆಲ್ಲ ಕತ್ತಿ ಹೇಳ್ಕೊತಾ ಇದ್ರ ಟೈಮ್ ಬಾಳ ಆಗ್ತದ.
ಬಾಳ ಆಗ್ತದ್ರಿಪ್ಪ.
ನೇರವಾಗಿ ಎಟ್ಟು ಕಡಿತದಲ್ಲ ಅಟ್ಟೆ ತೋರಿಸ್ಕೊಂಡು ನಮ್ಮ ಪಾಳೆ ಕುರಾನಿಡನು ಅನ್ನುವಂತ ಮಾತನ್ನ ಹೇಳು.
ಹಾ ಹಾ. ಹೇಳಿ.
ಬಹಳ ಮಾತ ಅಲ್ಲೇ ಒಂದು ಪ್ರಶ್ನೆ ಕೇಳಿ ಏನಂತಾರೆ?
ಹಾ ಹಾ.
ಇಸ್ಲಾಂ ಧರ್ಮದ ಯಾವ ತತ್ವವನ್ನು ಅಳವಡಿಸಿಕೊಂಡು ಬಿಬಿ ಫಾತಿಮಾ ನಡಹಟ್ಟಿ ನಾಗರಗೌಡಗ ದೇವರ ಹೇಳಿದ್ರು.
ಹಾ. ದೇವ್ರ ಕೇಳಿ ಹೇಳಿದ್ರು.
ಹೌದಿಲ್ಲ?
ಹೌದು.
ನೀವು ಎಲ್ಲಿ ಮತ್ತೆ ನೀನು ಅಲ್ಲೇ ಕೆದರು, ನಾನು ಅಲ್ಲೇ ಕೆದರ್ತೀನಿ ಅನ್ನುವಂತ ಮಾತನ್ನ ಹೇಳು.
ಹಾ ಹಾ. ನೀ ಇಬ್ರು ಅಣ್ಣ ತಂಗಿ ಎಲ್ಲಿ ಕೆದರ್ಕೋತ ಕುಂದ್ರಿ, ನಾವು ದೇವ್ ತೊಂದ್ ಮನಿಗ್ ಹೋಗ್ಬಿಡ್ತೀವಿ. ರೊಕ್ಕ ಇಸ್ಕೊಂಡು.
ಎಲ್ಲ ವಿಷಯ ಬಹಳ ಗುಮ್ ಹೊಂಟವ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಅದಕ್ಕಾಗಿ ಬೋರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಹುಕ್ಕೇರಿ ನನ್ನ ಪ್ರೀತಿ ಅಣ್ಣನ ಬಳಗದವರು.
ಹೌದು. ಅವರು ಬಂದಾರ್ರಿಪ್ಪ.
ಅಣ್ಣನ ಬಳಗದವರು ಬಂದಾರ, ಶಂಕರ್ ಅಣ್ಣ ಒಳಗಿರ್ತಕ್ಕಂಥವ್ರು.
ಹಾ ಹಾ.
ನಮ್ಮ ಸಾಲಿ ಕಲಿಲಾರದ ಮನುಷ್ಯ ಇದ್ರು ಕೂಡ ನಾವು BA B.Ed ಕಲ್ತ್ರು ಅವನ ಮುಂದೆ ಜೀರೋ.
ಹಾ. ಜೀರೋನೇ ರೀಪ.
ಸುಮ್ಮನಲ್ಲಿದ ಮಾತ.
ಹಾ
ಯಾಕಪ್ಪ ಅಂದ್ರೆ ಅಟ್ಟ ಅನುಭವಸ್ಥ ಕಲಾವಿದ, ಒಳ್ಳೆಯ ಕಲಾವಿದ.
ಹೌದು ಹೌದು. ಹಾ ಹಾ.
ಅಂತ ಅಣ್ಣ ನಮಗ್ ಬಂದ ಬಹಳ ಅಭಿಮಾನದಿಂದ 101 ರೂಪಾಯಿ ಕಲಾಕಾನ ಕೊಟ್ಟಾರ.
ಹಾ.
ಅಂತ ಅಣ್ಣಂದಿರ ಪ್ರೀತಿ ವಿಶ್ವಾಸ ಬಂಧನ ಮುಗಳಾಳ ತಂಗಿಗೆ ಇರ್ಲಿ ಅಂತ ನಾವು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿ ಕಾಣಿಕೆಯನ್ನು ಭಕ್ತಿ ಪೂರ್ವಕ ಸ್ವೀಕಾರ ಮಾಡಿ.
ಹಾ. ಹೌದು.
ಮುಂದ ಇದೇ ನನ್ನ ಪ್ರೀತಿ ಅಣ್ಣನ ಬಳಗದವರ ಸಾಹಿತ್ಯದ ಸರ್ದಾರ, ಜಾನಪದ ಸಾಹಿತ್ಯ.
ಯಾರ್ರಿಪ್ಪ?
ಅಣ್ಣನ ಹೆಸರು ನೆನಪಿಲ್ರಿ? ಹಾ, ಮಾಳು ಬಾಳು ಅನ್ರಿ, ಬಾಳಣ್ಣ ಗಿವಾರಿ.
ಹಾ ಹಾ.
ಬಹಳ ಒಳ್ಳೆಯ ಸಾಹಿತ್ಯಗಾರ.
ಹೌದ್ ಹೌದ್ರಿಪ್ಪ.
ಅವರು ಕೂಡ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘವನ್ನು ಕಟ್ಟಿ ಹೆಚ್ಚು ಸ್ವಲ್ಪ ಜಾನಪದಕ್ಕ ಪ್ರಾಮುಖ್ಯತೆ ಕೊಟ್ಟಾರ.
ಕಟ್ಟಿ ಹಾ, ಜನಪದ ಕಡೆಗೆ ತೆಗೀರಿ ಈಗ.
ಹಾ, ಅಡಪ್ಟದಾರ, ಅಡಿಕೆ ಅಲ್ಲ.
ಹಾ ಹಾ ಹಾ.
ಹೌದಿಲ್ಲ?
ಇರ್ಲಿ.
ಇದ್ಯಾನ್ ಇಂಗ್ಲಿಷ್ ನಿಂದು ಹಿಂಗ.
ಇಂಗ್ಲೀಷ್ ಗಿಡಿ ಗಿಡಿ ಮಂಗ್ಯ ಜಂಪಿಂಗ್ ಹಿಂಗರಿ ನಮ್ದು.
ಅದಕ್ಕಾಗಿ ಬಹಳ ಜಾನಪದ ಉತ್ತಮವಾದ ಸಾಹಿತ್ಯ ಮಾಡ್ತಕ್ಕಂಥ ನಮ್ಮ ಬಾಳುವಣ್ಣಗಳ ನಮ್ಮ ಮಕ್ಕಳ ಊರಿಗೆ ಬಂದ ತಿಳ್ಕೊಂಡು ಬಹಳ ಅಭಿಮಾನ ಪ್ರೀತಿಯಿಂದ ಎರಡು ಪುಷ್ಪದ ಮಾಲೆ 101 ರೂಪಾಯಿ ಕಲಾಕಾಣಿ ಕೊಟ್ಟಾರ.
ಹೌದು. ಹೌದು.
ಅಂತ ಕಲಾವಿದರ ಬಂಧನ ಮುಗಳ ತಂಗಿಗೆ ಇರ್ಲಿ ತಗೊಂಡು ಕೊಟ್ಟಿರ್ತಕ್ಕಂಥ ಅನುರೂಪದ ಗುಣಕಾಣಿಕೆಯನ್ನ ಭಕ್ತಿ ಕಾಣಿಕೆಯನ್ನ ಭಕ್ತಿಪೂರ್ವಕ ಸ್ವೀಕಾರ ಮಾಡಿ ನಾಲ್ಕೇ ನುಡಿ ಚಾಲ ಹಾಡಿ ಆಚೆ ಕಡೆ ಅನ್ನಗ ಪಾಳೆ ಕೊಡೋಣ.
ಹಾ. ಮಾಡಿ ಹಾಡಿ ಕೊಡನ್ರಿಪ್ಪ.
ಮುಂದೆ ಏನು ಮಾತಾಡ್ತಾನ, ಮಣ್ಣು ಮಾತು ಮಾತಾಡೋಣ.
ಎಲ್ಲಿ ಕೆದರ್ತಾರ ಕೆದರ್ಲ. ಹೌದು.